gaanagaradi.
Doordarshan Chandana ವಾಹಿನಿಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರಾದಂಥ ಮ್ಯಾಂಡೋಲಿನ್ ವಾದನದಲ್ಲಿ ಶ್ರೀಯುತ ಹರೀಶ್ ರವರಿಗೆ ಮೊದಲಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಮಧು ಸೋಹನ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಉಮಾಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ ರವ್ರಿಗೆ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಈ ನಾಡಿನ ಹೆಸರಾಂತ ಗಾಯಕ, ತಮ್ಮದೇ ಹೆಸರನ್ನು ಈ ಸಂಗೀತ ಕ್ಷೇತ್ರದಲ್ಲಿ ಛಾಪು ಮೂಡಿಸುತ್ತಾ ಈ ನಾಡು ಕಂಡಂಥ, ಈ ದೇಶ ಕಂಡಂಥ ಅಪ್ರತಿಮ ಕಲಾವಿದರೊಂದಿಗೆ ತಮ್ಮನ್ನು ಗುರುತಿಸ್ಕೊಂಡು ಅವರ ಜೊತೆಯಲ್ಲಿ ಹಾಡ್ತಾ ಅನೇಕ ಸಿನಿಮಾಗಳಲ್ಲಿ, ಜೊತೆಗೆ ಸುಗಮ ಸಂಗೀತದಲ್ಲಿ ಜನಪದ ಗೀತೆಗಳನ್ನು ಮತ್ತು ರಿಯಾಲಿಟಿ ಶೋಗಳಲ್ಲಿ ಹಾಡಿ ಒಳ್ಳೆಯ ಹೆಸರನ್ನು ಗಳಿಸಿರುವಂಥ ಮತ್ತು ಸಂಗೀತದಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿರುವಂಥ ನೆಚ್ಚಿನ ಗಾಯಕರು, ನನ್ನ ಸ್ನೇಹಿತರು ಆದಂಥ Mohan Krishna ಅವರು ಬಂದಿದ್ದಾರೆ. ಅವರಿಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. Doordarshan Chandana ವಾಹಿನಿಯ ಎಲ್ಲ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇಂತಹ ಒಂದು ಅದ್ಭುತವಾದ ಗಾನ ಗರಡಿ ಕಾರ್ಯಕ್ರಮಕ್ಕೆ ನನ್ನ ಕರೆದು ಹಾಡೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಮೊದಲಿಗೆ ನಾನು Chandana ವಾಹಿನಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ನಾನು ರಾಗ ಸಂಯೋಜಿಸಿರುವ ಒಂದಷ್ಟು ಗೀತೆಗಳು ಮತ್ತು ನಾಡಿನ ಪ್ರಖ್ಯಾತ ಕವಿಗಳು ಬರೆದಿರುವಂತಹ ಗೀತೆಗಳು ಹಾಗೂ ರಾಗ ಸಂಯೋಜಿಸಿರುವ ಗೀತೆಗಳನ್ನು ಹಾಡುವ ಪ್ರಯತ್ನವನ್ನು ಮಾಡ್ತೇನೆ. ಇನ್ನು ನನ್ನ ಪರಿಚಯ ಹೇಳಿದರೆ ನೀವೇ. ಸುಮಾರು ಒಂದು 40-42 ವರ್ಷಗಳ ಕಾಲದಿಂದ ವೇದಿಕೆಯಲ್ಲಿ ಹಾಡ್ತಾ ಬಂದಿದ್ದೇನೆ. ಮುಖ್ಯವಾಗಿ ವಾದ್ಯಗೋಷ್ಠಿ ವೇದಿಕೆಗಳಲ್ಲಿ ಹೆಚ್ಚು ಹಾಡ್ತಾ ಬಂದಿದ್ದೇನೆ. 1982ರಲ್ಲೇ ಪ್ರಾರಂಭವಾಗಿದ್ದು ನನ್ನ ಪ್ರಯಾಣ ಇಲ್ಲಿಯವರೆಗೆ ಬಂದಿದೆ. ಹಲವಾರು ಚಲನಚಿತ್ರಗಳಿಗೆ ಹಾಡಿದ್ದೇನೆ. ಮತ್ತು ನಾಡಿನ ಎಲ್ಲ ದಿಗ್ಗಜರು, ದಿಗ್ಗಜ ಗಾಯಕರು, ಗಾಯಕಿಗರು ಅವರೆಲ್ಲ ಜೊತೆಗೆ ವೇದಿಕೆಗಳನ್ನು ಹಂಚಿಕೊಂಡಿದ್ದೇನೆ. ಒಂದಷ್ಟು ಗೀತೆಗಳನ್ನು ರಚನೆ ಮಾಡಿದ್ದೇನೆ, ಅಂದರೆ ರಾಗ ಸಂಯೋಜನೆಯನ್ನು ಮಾಡಿದ್ದೇನೆ ಮತ್ತು ಒಂದು ಚಲನಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡಿದ್ದೇನೆ. ಬಿಡುಗಡೆಯಾಗುವ ಸಾಮೀಪ್ಯಕ್ಕೆ ಬಂದಿದೆ ಅದು.
ಓಹೋ
ಮಾಯದಂತ ಮಳೆ ಅನ್ನುವಂತಹ ಒಂದು ಸಿನಿಮಾಗೆ ಸಂಗೀತ ನೀಡಿದ್ದೇನೆ. ಅದರಲ್ಲಿ ಸೋನು ನಿಗಮ್ ಅವರು ಹಾಡಿದ್ದಾರೆ 2 ಹಾಡು, ಶ್ರೇಯಾ ಘೋಷಾಲ್ ಅವರು 2 ಹಾಡು ಹಾಡಿದ್ದಾರೆ, ಮತ್ತು ಶಂಕರ್ ಮಹಾದೇವನ್ ಹಾಡಿದ್ದಾರೆ, ಚಿತ್ರಮ್ಮ, ಟಿಪ್ಪು, ಮಹತಿ, MD Pallavi ಎಲ್ಲರನ್ನೂ ಹಾಡಿಸಿದ್ದೇನೆ ಅಂತ ಒಂದು ಅವಕಾಶ ಸಿಕ್ತು.
ಓಹೋ ಹ್ಞೂ ಹ್ಞೂ ಓಹೋ
ಮತ್ತು ಹಲವಾರು ರಿಯಾಲಿಟಿ ಶೋಗಳಲ್ಲಿ ನಾನು ನೋಡಿರ್ತೀರಿ ತಾವು ಸಹ. ಮತ್ತು ಇತ್ತೀಚೆಗೆ ಬಿಡುಗಡೆಯಾದ ಕಳೆದ ಒಂದು 2-3 ವರ್ಷಗಳ ಹಿಂದೆ ಬಿಡುಗಡೆಯಾದಂಥ KGF 1 ಮತ್ತು KGF 2 ಆ ಚಿತ್ರದಲ್ಲಿ ಎಲ್ಲ ಹಾಡುಗಳನ್ನು 5 ಭಾಷೆಯಲ್ಲಿ ನಾನೇ ಹಾಡಿರೋದು. ಜೊತೆಗೆ ಅದಕ್ಕೆ ಆ ಚಲನಚಿತ್ರದಲ್ಲಿ ಬೇರೆ ಬೇರೆ ಭಾಷೆಗಳಿಗೆ, ಅಂದರೆ ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಈ ಎಲ್ಲ ಭಾಷೆಗಳಿಗೆ ತರ್ಜುಮೆ ಏನು ಹೇಳ್ತೇವೆ ನಾವು ಟ್ರಾನ್ಸ್ಲೇಷನ್, ಅದರ ಹಾಡಿರೋದು ನಾನೇ.
ಓಹೋ, ಹ್ಞೂ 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 ಅದನ್ನು ನೀವೇ ಹಾಡಿರೋದು?
ಜೊತೆಗೆ ಅದರ ಸ್ಟೋರಿ ವರ್ಕ್ ಏನಿದೆ ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡಿದ್ದು ನಾನೇ ಬೇರೆ ಭಾಷೆಗಳಿಗೆ.
ಹ್ಞೂ
ನನಗೆ 5 ಭಾಷೆ ಮಾತನಾಡ್ತೇನೆ ನಾನು, Kannada, ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಮಾತನಾಡ್ತೇನೆ.
5 ಭಾಷೆ ಬರುತ್ತೆ.
ನನ್ನ ಮಾತೃಭಾಷೆ ಮಲಯಾಳಂ.
ಓಹೋ,
ಹಾಗಾಗಿ ಎಲ್ಲ ಭಾಷೆಗಳಿಗೆ ತರ್ಜುಮೆ ಮಾಡುವಂಥ ಒಂದು ಅವಕಾಶ ಕೂಡ ಆ ಸಿನಿಮಾಗೆ ನನಗೆ ಒದಗಿಸ್ಕೊಟ್ರು. ಹಾಡುಗಳನ್ನು ಎಲ್ಲ ಭಾಷೆಯಲ್ಲಿ ಹಾಡುವಂಥ ಅವಕಾಶವನ್ನು ಒದಗಿಸ್ಕೊಟ್ರು ನಮ್ಮ ರವಿ ಬಸ್ರೂರ್ ಸರ್. ಅವರಿಗೆ ನಮ್ಮ ವಾಹಿನಿ ಮೂಲಕ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಹೀಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆಗೆ 15 ವರ್ಷ ಇದ್ದೆ. ಎಲ್ಲ ಅವರು ಹಾಡಿದಂತಹ ಎಲ್ಲ ದೊಡ್ಡ ದೊಡ್ಡ ವೇದಿಕೆಗಳು, ಅಂದರೆ ರಸಮಂಜರಿ ಕಾರ್ಯಕ್ರಮಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಹಾಡುವಂತಹ ಆ ಮಹಾಭಾಗ್ಯ ನನಗೆ ಒದಗಿ ಬಂತು. ಅದು ನನ್ನ ಜೀವನದಲ್ಲಿ ಯಾವತ್ತೂ ಮರೆಯೋಕ್ಕಾಗದೇ ಇರುವಂತಹ ಒಂದು ಗಳಿಗೆ. ಡಾಕ್ಟರ್ ರಾಜ್ ಅವರನ್ನ ದೂರದಿಂದ ನೋಡಿದ್ರೆ ಸಾಕು ಅನ್ನುವಂತಹ ಬಹಳಷ್ಟು ಜನ ಇದ್ದಾರೆ.
ಅಲ್ವಾ?
ಆ ಥರದ್ರಲ್ಲಿ ಅವರ ಜೊತೆಗೆ ನಿಂತು ಹಾಡಿ ಅವರಿಂದ ಬೆನ್ನು ತಟ್ಟಿಸ್ಕೊಳ್ಳುವಂಥ ಒಂದು ಅವಕಾಶ ನನಗೆ ಸಿಕ್ತು. ಅವ್ರ ಜೊತೆ ಕೂತು ಊಟ ಮಾಡಿದ್ದೇನೆ. ಮತ್ತು ಡಾಕ್ಟರ್ SP Balasubrahmanyam ನನ್ನ ಮಾನಸಿಕ ಗುರುಗಳು, ಡಾಕ್ಟರ್ ಹಂಸಲೇಖ ಸರ್ ಅವರ ಒಂದಷ್ಟು ಗೀತೆಗಳನ್ನು ಹಾಡಿದ್ದೇನೆ, ಅವ್ರಿಗೋಸ್ಕರವೂ ಸಹ ಅವರ ಚಲನಚಿತ್ರಗಳಿಗೆ ಹಾಡಿದ್ದೇನೆ. ವಿ ಮನೋಹರ್ ಸರ್ ಆದಿಯಾಗಿ ಎಲ್ಲರ ಸಂಗೀತ ನಿರ್ದೇಶನದಲ್ಲಿ ಹಾಡುವ ಅವಕಾಶವನ್ನು ಆ ತಾಯಿ ಭುವನೇಶ್ವರಿ ಕಲ್ಪಿಸ್ಕೊಟ್ಟಿದ್ದಾಳೆ. ಎಲ್ಲ ದೈವದ ಸುಕೃತ ಅಷ್ಟೇ, ನಮ್ಮದೇನೂ ಇಲ್ಲ. ಹಾಗಾಗಿ ಇವತ್ತು ಇಲ್ಲಿಗೆ ಬಂದಿದ್ದು ನನಗೆ ಬಹಳ ವಿಶೇಷ ದಿವಸ. ಯಾಕೆಂದರೆ Chandana Vahini ನನ್ನ ಬಾಲ್ಯದಿಂದ ನೋಡ್ತಾ ಅದರಿಂದ ಕಲಿತಂತಹ ಕಲಾವಿದರು ನಾನು. ಹಾಗಾಗಿ ಇಲ್ಲಿಗೆ ಬಂದಂಥ ಗಳಿಗೆ ನನಗೆ ಬೇರೆ ಎಲ್ಲಕ್ಕಿಂತ ಬಹಳ ಸಂತೋಷ ಕೊಡುವಂಥ ಗಳಿಗೆ ಇದು. ಧನ್ಯವಾದಗಳು ಅದಕ್ಕಾಗಿ.
ಅದ್ಭುತವಾದಂಥ ಸಂಗೀತ ಪಯಣದೊಂದಿಗೆ ತಮ್ಮ ಜೀವನವನ್ನು ಸಂಗೀತಕ್ಕೆ ಮುಡುಪಾಗಿಟ್ಟು ಇಷ್ಟೆಲ್ಲ ಸಾಧನೆಯನ್ನು ಮಾಡ್ತಿದ್ರಿ. ಇವತ್ತು ನಮ್ಮ ವೇದಿಕೆಗೆ ಬಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಿರಿ, ಹಾಡುಗಳನ್ನು ಹಾಡ್ತಿದ್ದೀರಿ. ನಿಮಗೆ ಭವ್ಯವಾದ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು.
ಮತ್ತೊಬ್ಬ ಗಾಯಕಿ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡಿಕೊಳ್ಳೋಣಂತೆ.
ಎಲ್ರಿಗೂ ನಮಸ್ಕಾರ. ನಾನು ಗಾಯಕಿ Nagaranjini. ಗಾಯಕಿ ಆಗಕ್ಕಿಂತ ಮುಂಚೆ MBA ಪದವೀಧರೆ, 2 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದೇನೆ ಕಾರ್ಪೊರೇಟ್ ಕ್ಷೇತ್ರದಲ್ಲಿ.
ಓಹೋ,
ಇದೀಗ ಗಾಯನವನ್ನೇ ವೃತ್ತಿಯಾಗಿ ತಗೋಬೇಕು ಅಂತ ಮುಂಚಿಂದ ಚಿಕ್ಕ ವಯಸ್ಸಿನಿಂದ ಸಂಗೀತ ಕಲಿತು ಅಭ್ಯಾಸ ಮಾಡ್ತಾ ಬಂದಿರೋದ್ರಿಂದ ಈಗ ಗಾಯನವನ್ನೇ ವೃತ್ತಿಯಾಗಿ ಸ್ವೀಕರಿಸಿದ್ದೇನೆ. ಹಲವಾರು ಚಲನಚಿತ್ರಗಳಲ್ಲಿ ಕೂಡ ಹಾಡ್ತಾ ಬಂದಿದ್ದೇನೆ. ಇತ್ತೀಚೆಗೆ ಅನೂಪ್ ಸೀಳಿನ್ ಸರ್ ಅವರ ಸಂಗೀತ ನಿರ್ದೇಶನದಲ್ಲಿ ರವಿಚಂದ್ರನ್ ಅವರು ನಟಿಸಿರುವಂತಹ ಜಡ್ಜ್ಮೆಂಟ್ ಅನ್ನೋ ಒಂದು ಚಿತ್ರದಲ್ಲಿ ಕೂಡ ಒಂದು ಹಿನ್ನೆಲೆ ಗಾಯನವನ್ನು ಮಾಡುವ ಅವಕಾಶವಾಗಿತ್ತು. ಅನೂಪ್ ಸೀಳಿನ್ ಸರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ವೇದಿಕೆ ಕಾರ್ಯಕ್ರಮಗಳನ್ನು ಕೂಡ ನೀಡ್ತಾ ಬಂದಿದ್ದೀನಿ. Mohan Krishna ಸರ್ ಅವರೊಂದಿಗೆ, ಹಾಗೆ ಹಲವಾರು ದಿಗ್ಗಜರಾದ ಸಾಧು ಕೋಕಿಲ ಸರ್, ರಾಜೇಶ್ ಕೃಷ್ಣನ್ ಸರ್, ಹಲವಾರು ಗಾಯಕರೊಂದಿಗೆ ವೇದಿಕೆ ಹಂಚಿಕೊಳ್ಳುವಂತಹ ಅವಕಾಶವಾಗಿದೆ. ಇಂದು Chandana ವಾಹಿನಿಯಲ್ಲಿ ಎಲ್ಲ ಸಂಗೀತಗಾರರೊಂದಿಗೆ, ದಿಗ್ಗಜರೊಂದಿಗೆ ಕೂತ್ಕೊಂಡು ಹಾಡ್ತಿರೋದು ಬಹಳ ಸಂತೋಷವಾಗಿದೆ. ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇಂತಹ ಗಾಯಕರಿದ್ದಾಗ ಹಾಡುಗಳನ್ನು ಕೇಳುವಂಥ ಆಸೆ ಎಲ್ರಿಗೂ ಇರುತ್ತಲ್ವ? ಹಾಗಾದರೆ ನೇರವಾಗಿ ಹಾಡುಗಳನ್ನು ಕೇಳೋಣ. ಮೊದಲಿಗೆ Mohan Krishna ಸರ್, ಯಾವ ಗೀತೆಯನ್ನು ಹಾಡ್ತಿದ್ದೀರಿ?
ಸರ್, ಖಂಡಿತವಾಗಿ ಅವ್ವ ಹುಟ್ಟಿದ್ದಾಳೆ ಅನ್ನುವಂಥ ಒಂದು ಗೀತೆ ಇದು. ತನ್ನ ತಾಯಿಯನ್ನು ಒಬ್ಬ ಮಗ ಅಥವಾ ಮಗಳು ನೆನೆದು ಅವರು ಮನೆಗೆ ಬರ್ತಾ ಇರುವಂಥ ಅತಿಥಿ, ಅಂದರೆ ಮೊಮ್ಮಗು ಒಂದು ಬರ್ತಾ ಇದೆ, ಅದನ್ನು ನೆನೆದು ಆ ಮಗುವನ್ನು ತನ್ನ ತಾಯಿಗೆ ಅಜ್ಜಿಗೆ ಹೋಲಿಸಿ ಹಾಡುವಂತಹ ಒಂದು ಮಧುರವಾದ ಆ ನೆನಪಿನಲ್ಲಿ ಹಾಡುವಂಥ ಗೀತೆ.
ಅಲ್ವಾ?
ನಮ್ಮೆಲ್ಲರ ನೆಚ್ಚಿನ ಶ್ರೀಯುತ ಪ್ರೊಫೆಸರ್ SG Siddaramaiah ಅವರ ರಚನೆ ಇದು.
ಹಾಂ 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 ಹಾಂ,
ಈ ಹಾಡನ್ನು ಸಹ ನಾನೇ ರಾಗ ಸಂಯೋಜನೆ ಮಾಡಿದ್ದೇನೆ.
ಭಾಳ ಸಂತೋಷ.
ಅದನ್ನು ಹಾಡುವ ಪ್ರಯತ್ನ ಮಾಡ್ತೇನೆ.
ಖಂಡಿತ ಹಾಡಿ ಸರ್.
ಅವ್ವ ಹುಟ್ಟಿದ್ದಾಳೆ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ. ಅವ್ವ ಅವ್ವಯ್ಯ ಜಗದ ಕಾರುಣ್ಯ ಮಿಂಚುಗಣ್ಣು. ಅವ್ವ ಅವ್ವಯ್ಯ ಜಗದ ಕಾರುಣ್ಯ ಮಿಂಚುಗಣ್ಣು. ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗು ಅನಾದಿ ಬಳ್ಳಿ ತೇರು. ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗು ಅನಾದಿ ಬಳ್ಳಿ ತೇರು. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ. ಮಾತು ಕಲಿಯುವ ತುಟಿಯ ಮುಗ್ಧ ಚೆಲುವಿನ ಲಯಕ್ಕೆ ಅರ್ಥ ಬೆರಗಾಗಿತ್ತು. ಆನಂದ ತುಂಬಿ ತುಳುಕಾಡಿತ್ತು. ಮಾತು ಕಲಿಯುವ ತುಟಿಯ ಮುಗ್ಧ ಚೆಲುವಿನ ಲಯಕ್ಕೆ ಅರ್ಥ ಬೆರಗಾಯಿತ್ತು. ಆನಂದ ತುಂಬಿ ತುಳುಕಾಡಿತ್ತು. ಪುಟ್ಟ ಪಾದದ ಬೆಡಗು ಮೃದು ಮಧುರ ಸಿಹಿ ಬೆಳಗು ಪಾವನವಾಯಿತು ತುಟಿ ತಟವಡದ ಕಳೆ ತಳೆದು ಪಾವನವಾಯಿತು ನನ್ನ ತುಟಿ ತಟವಟದ ಕೊಳೆ ಕಳೆದು. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ. ಅವ್ವ ಅವ್ವಯ್ಯ ಜಗದ ಕಾರುಣ್ಯ ಮಿಂಚುಗಣ್ಣು. ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗೋ ಅನಾದಿ ಬಳ್ಳಿ ತೇರು. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ. ಅವಳಾಕರ ಸೋಂಕಿನಲ್ಲಿ ನೆನೆದ ಧರಣಿಯ ಕರುಣೆ ಕನವರಿಸಿ ಹರಿದಂತೆ ಕೋಟಿ ಜನ್ಮದ ಜೀವಪಸೆ. ಅವಳಾಕರ ಸೋಂಕಿನಲ್ಲಿ ನೆನೆದ ಧರಣಿಯ ಕರುಣೆ ಕನವರಿಸಿ ಹರಿದಂತೆ ಕೋಟಿ ಜನ್ಮದ ಜೀವಪಸೆ. ಎಲ್ಲಿದ್ದೆ ಎಲೆ ಮಗಳೇ ಜಗದ ಬೆಡಗಿನ ತವರೆ ನಿರ್ಮಲತೆ ನಗುವಾದ ರಶ್ಮಿ ರೂಪದ ಗೆಲುವೇ, ನಿರ್ಮಲತೆ ನಗುವಾದ ರಶ್ಮಿ ರೂಪದ ಗೆಲುವೇ. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ. ಅವ್ವ ಅವ್ವಯ್ಯ ಜಗದ ಕಾರುಣ್ಯ ಮಿಂಚುಗಣ್ಣು. ಅವ್ವ ಅವ್ವಯ್ಯ ಜಗದ ಕಾರುಣ್ಯ ಮಿಂಚುಗಣ್ಣು. ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗೋ ಅನಾದಿ ಬಳ್ಳಿ ತೇರು.
ಬಳಗ ಸುತ್ತಿನಲ್ಲಿ ಹಾಲೂಡಿ ಬಂದ ತಣಿವು ಅಂತರಂಗವ ಬೆಳಗೋ ಅನಾದಿ ಬಳ್ಳಿ ತೇರು. ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ, ಅವ್ವ ಹುಟ್ಟಿದ್ದಾಳೆ ಮೊಮ್ಮಗಳ ರೂಪದಲ್ಲಿ.
ಇದೊಂದು ನಂಬಿಕೆ ನಮ್ಮ ಜನಗಳಲ್ಲಿ ಇದೆ.
ಹೌದು.
ಏನಂದರೆ ಅಜ್ಜಿ ತಾತ ಈ ಥರದವ್ರು ಯಾರಾದರೂ ನಮ್ಮ ಜನ್ಮದ ಮುಂದಿನ ನಮ್ಮ ಮಕ್ಕಳಲ್ಲೋ ಮೊಮ್ಮಕ್ಕಳಾಗಿ ಹುಟ್ಟುತ್ತಾರೆ ಅನ್ನೋ ನಂಬಿಕೆ ಇದೆ.
ಹೌದು.
ಈ ನಂಬಿಕೆ ನನ್ನ ಜೀವನದಲ್ಲೂ ನಡೆದಿದೆ. ನಮ್ಮ ತಾತ ತೀರ್ಕೊಂಡು ವರ್ಷದ ತಿಥಿಗೆ ನಾನು ಹುಟ್ಟಿದ್ನಂತೆ. ಆ ವರ್ಷ ಆದಮೇಲೆ ಮತ್ತೆ ಹುಟ್ಟಿದ್ದಾರೆ ಅನ್ನೋ ಕಲ್ಪನೆ. ಅವ್ರ ಹೆಸರನ್ನು ನನಗಿಟ್ಟಿರೋದು. ಅವ್ರ ಹೆಸರು ಮುನಿಯಪ್ಪ ಅಂತ.
ಓಹೋ,
ನಮ್ಮ ಅಜ್ಜಿ ನಮ್ಮ ಯಜಮಾನ್ರೇ ಹುಟ್ಟೋರೆ ಅಂತ ನನಗೆ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋರು ಗೊತ್ತಾ. ಎಷ್ಟು ಏನೆಲ್ಲ ಯಾರೇ ತಿಂಡಿ ತಂದುಕೊಟ್ರು, ಏನೇ ತಂದುಕೊಟ್ರು, ಎಲ್ಲ ಅಷ್ಟೊಂದು ಜನ ಮೊಮ್ಮಕ್ಕಳಿದ್ರು ಸೆರಗಲ್ಲಿ ಮುಚ್ಚಿಕ್ಕಿ ಮುಚ್ಚಿಟ್ಟು ಮುಚ್ಚಿಟ್ಟು ನಾನು ಹೋದರೆ ಕೊಡೋರು. ಮತ್ತು ನನ್ನನ್ನು ಒಂದು ನೆನಪಿಗೆ ಕರ್ಕೊಂಡೋದ್ರಿ ನೀವು. ನಮ್ಮ ತಾತವರು ಹಾಗೆ ಅವರು ಏನು ಮಾಡೋರು ಅಂದರೆ, ಈ ಹೆಣ್ಮಕ್ಳೆಲ್ಲ ತರಕಾರಿನ ಒತ್ಕೊಂಡು ಮಾರ್ಕೆಟ್ಗೆ ಒತ್ಕೊಂಡೋಗಿ ಮಾರ್ತಿದ್ರಂತಲ್ಲ, ಅವ್ರು ಒತ್ಕೊಂಡು ಹೋಗ್ಬಾರ್ದು ಅಂತ ಪಾಪ ಇವರೇ ಒಂದಷ್ಟೆಲ್ಲ ಕೊಡ್ರವ ಇಲ್ಲಿ ಕೊಡ್ರವ ಇಲ್ಲಿ ಅಂತ ಹೇಳಿ ಆ ತರಕಾರಿಗಳನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡೋಗಿ ಮಾರಿಬಿಟ್ಟು ಅವ್ರಿಗೆ ಏನು ದುಡ್ಡು ಬಂತು ಅದನ್ನು ತಗೊಳ್ರವ ಅಂತ ಕೊಡೋರು. ಅವ್ರು ಹೇಳ್ತಾರೆ ನಮ್ಮ ಇವತ್ತು ಅವ್ರ ಬಗ್ಗೆ ಅದು ಹೇಳ್ತಾರೆ, ಒಳ್ಳೆ ಮಾತುಗಳು ಹೇಳ್ತಾರೆ.
ಅದ್ಭುತ ಅದ್ಭುತ. ಹೌದು ಹೌದು ಸರ್,
ನಿಮ್ಮ ಮನೇಲಿ ಉಂಡು ಬೆಳೆದಿದ್ದೀವಪ್ಪ ಅಂತ ಎಷ್ಟೋ ಜನ ಹೇಳ್ತಾರೆ. ಸಾರ್ಥಕ ಆಗುತ್ತೆ ಹಾಗೆ ಹೇಳಿದಾಗ, ನೆನಪಾಗುತ್ತೆ.
ಹೌದು ಸರ್, ಖಂಡಿತವಾಗಿ ಖಂಡಿತ ಖಂಡಿತ ಸರ್.
ಒಳ್ಳೆ ಹಾಡನ್ನು ಹಾಡಿದ್ರಿ, ನನಗೂ ಕೂಡ ಭಾವನೆಗಳನ್ನು ಕೆದಕಿಸಿದ್ರಿ.
ಧನ್ಯವಾದಗಳು, ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.
ಧನ್ಯವಾದಗಳು Mohan Krishna ಸರ್. ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಹಾಡನ್ನು ಹಾಡ್ತೀರಿ?
ಸರ್, ಒಂದು ನನ್ನ ನೆಚ್ಚಿನ ಗೀತೆಯನ್ನು ಇದೀಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೂಲತಃ BR ಛಾಯಾ ಅವರು ಹಾಡಿರುವಂತಹ ಹುಚ್ಚುಕೋಡಿ ಮನಸ್ಸು, ಅದು 16ರ ವಯಸ್ಸು.
ಹೌದು ಹೌದು, ಹಾಂ ಹಾಂ, HS Venkatesh ಮೂರ್ತಿಯವರ ರಚನೆ ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು. ಎಷ್ಟು ಚೆನ್ನಾಗಿದೆ, ಭಾಳ ಅರ್ಥಪೂರ್ಣವಾಗಿದೆ. ಕೇಳೋಣಂತೆ, ಆನಂದಿಸೋಣಂತೆ.
ಹುಚ್ಚುಕೋಡಿ ಮನಸ್ಸು ಅದು 16ರ ವಯಸ್ಸು. ಹುಚ್ಚುಕೋಡಿ ಮನಸ್ಸು ಅದು 16ರ ವಯಸ್ಸು. ಮಾತು ಮಾತಿಗೆ ನಗು, ಮರುಘಳಿಗೆಯೇ ಮೌನ. ಮಾತು ಮಾತಿಗೆ ನಗು, ಮರುಘಳಿಗೆಯೇ ಮೌನ. ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ, ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು. ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು. ಸೆರಗು ತೀಡಿದಷ್ಟು ಸುಕ್ಕು ಹಠ ಮಾಡುವ ಕೂದಲು, ಸೆರಗು ತೀಡಿದಷ್ಟು ಸುಕ್ಕು ಹಠ ಮಾಡುವ ಕೂದಲು, ನಿರಿಯೇಕೋ ಸರಿಯಾಗದು ಮತ್ತೆ ಒಳಗೆ ಹೋದಳು. ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು. ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು. ಕೆನ್ನೆ ಕೊಂಚ ಕೆಂಪಾಯಿತೆ, ತುಟಿಯ ಬಣ್ಣ ಹೆಚ್ಚೆ. ಕೆನ್ನೆ ಕೊಂಚ ಕೆಂಪಾಯಿತೆ, ತುಟಿಯ ಬಣ್ಣ ಹೆಚ್ಚೆ. ನಗುತ್ತಾವಳ ಛೇಡಿಸುತ್ತಿದೆ ಗಲ್ಲದ ಕರಿಮಚ್ಚೆ. ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು. ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು.
ಬರೀ ಹಸಿರು ಬರೀ ಹೂವು ಎದೆಯೊಳೆಷ್ಟು ಹೆಸರು, ಬರೀ ಹಸಿರು ಬರೀ ಹೂವು ಎದೆಯೊಳೆಷ್ಟು ಹೆಸರು, ಯಾವ ಮದುವೆ ದೀಪಣವೋ ಸುಮ್ಮನೆ ನಿಟ್ಟುಸಿರು. ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು, ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು. ಮಾತು ಮಾತಿಗೆ ಕೊನಗು ಮರುಗಳಿಗೆಯೇ ಮೌನ, ಮಾತು ಮಾತಿಗೆ ಕೊನಗು ಮರುಗಳಿಗೆಯೇ ಮೌನ. ಕನ್ನಡಿ ಮುಂದಷ್ಟು ಹೊತ್ತು ಬರೆಯತಿರುವ ಕವನ, ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು, ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು, ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು, ಅದು 16ರ ವಯಸ್ಸು, ಅದು 16ರ ವಯಸ್ಸು.
ನನಗೆ ನಿಮ್ಮ ಗಾಯನದಲ್ಲಿ ವಿಶೇಷವಾಗಿ ನಾನು ಗಮನಿಸಿದ್ದು ಅಂದರೆ ಅಕಾರ ಹಕಾರಗಳ ಸ್ಪಷ್ಟವಾದ ಉಚ್ಚಾರಣೆ ಶಿಷ್ಟ ಸಾಹಿತ್ಯದಲ್ಲಿ ಇದು ಬೇಕು. ಜನಪದ ಸಾಹಿತ್ಯದಲ್ಲಿ ಕೆಲವೊಂದಕ್ಕೆ ರಿಯಾಯಿತಿ ಇದೆ. ಎಲ್ಲಿ ಅಂದರೆ ಶಕಾರ ಸಕಾರಗಳಿಗೆ ಸ್ವಲ್ಪ ರಿಯಾಯಿತಿ ಇದೆ, ಅಲ್ಲಿ ಸ್ವಲ್ಪ ನಾವು ಅದನ್ನು ಮನ್ನಣೆ ಇರುತ್ತೆ. ಮತ್ತು ಸಿನಿಮಾದಲ್ಲಿ ಹಾಡ್ತೀವಿ ಅಂತಂದಾಗ ಇನ್ನಷ್ಟು ಬೇಕು. ಆದರೆ ವಿಪರ್ಯಾಸ ಏನು ಗೊತ್ತಾ, ನಮ್ಮ Kannada ದ ಇಷ್ಟೊಂದು ಗಾಯಕರು, ಇಷ್ಟು ಸ್ಪಷ್ಟವಾಗಿ ಹಾಡೋ ಗಾಯಕರಿದ್ದರೂ ಕೂಡ ಅಸ್ಪಷ್ಟವಾಗಿ ಭಾಷೆ ಶುದ್ಧ ಇಲ್ದಿರೋ ಅಂತ ಬೇರೆಯಿಂದ ಕರ್ಕೊಂಬಂದು ಹಾಡಿಸ್ತಾರೆ.
ಖಂಡಿತವಾಗಿ ದುರಂತ.
ಇದು ವಿಪರ್ಯಾಸ, ದುರಂತ. <laughs> ಇರಲಿ ನೋಡಿ, ನೀವು ಮೂಲತಃ ನಿಮ್ಮ ಭಾಷೆ ಮಲಯಾಳಂ ಆದರೂ ಕೂಡ, ಈ ಮಾತೃಭಾಷೆ ಮಲಯಾಳಂ ಆದರೂ ಕೂಡ ಎಷ್ಟು ಅದ್ಭುತವಾಗಿ
ನನ್ನ ಮಾತೃಭಾಷೆ ಮಲಯಾಳಂ, ನನ್ನ ಅನ್ನದ ಭಾಷೆ Kannada.
ಅನ್ನದ ಭಾಷೆ Kannada.
ಓದಿದ್ದು, ಹುಟ್ಟಿದ್ದು, ಬೆಳೆದಿದ್ದು, ನೀರು ಕುಡಿತಾ ಇರೋದು ಎಲ್ಲ ಇಲ್ಲೇ.
ಸರ್ ಭಾಳ ಸಂತೋಷ. ಯಾಕೆಂದರೆ ಅನ್ನದ ಭಾಷೆ
ಅಪಾರವಾದ ಪ್ರೇಮ Kannada ದ ಬಗ್ಗೆ.
ಅಂದ್ರಲ್ಲ ಇದಕ್ಕೆ ವ್ಯಾಪ್ತಿ ತುಂಬ ಇದೆ. ಹಾಗಾಗಿ ನೀವು ಅದರಲ್ಲಿ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅನ್ನ ತಿಂದಮೇಲೆ
ಸುಮಾರು ನಮ್ಮ ತಲೆಮಾರು 100 ವರ್ಷಗಳಿಂದ ಇಲ್ಲೇ ಇದ್ದಾರೆ. ನಮ್ಮ ತಂದೆ, ನಮ್ಮ ತಾತ ಎಲ್ಲ
ಭಾಳ ಅದ್ಭುತ ಅದ್ಭುತ. ನಿಮಗೆ ಒಂದು Kannada ಪರವಾಗಿ ಧನ್ಯವಾದಗಳು.
ಬೆಂಗಳೂರಿನಲ್ಲಿ. ಧನ್ಯವಾದ
ಈಗ ಮುಂದಿನ ಗೀತೆಯನ್ನು ಕೇಳೋಣ Mohan Krishna ಅವರ ಧ್ವನಿನಲ್ಲಿ. ಸರ್, ಯಾವ ಗೀತೆಯನ್ನು ಹಾಡ್ತೀರಿ?
ಸರ್. ನಾನು ಒಂದು ಮತ್ತೆ ನಮ್ಮ ಯಾವ ಹಾಡ ಹಾಡಲಿ ಅಂತ, ಇದು ಒಂದು ಹಾಡಿಗೆ ಸಂಬಂಧಪಟ್ಟಿದ್ದ ಜೊತೆಗೆ ಇವತ್ತು ಪ್ರಸ್ತುತ ಸ್ಥಿತಿಗೆ ಬಹಳ ಕೈ ಹಿಡಿದಂಥ ಕೈಗನ್ನಡಿ ಅಂತಿರುವಂಥ ಒಂದು ಸಾಹಿತ್ಯ ಸರ್. ಹಾಗಾಗಿ
ಕೇಳೋಣ ಸರ್.
ಯಾವ ಹಾಡ ಹಾಡಲಿ, ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ? ಯಾವ ಹಾಡ ಹಾಡಲಿ, ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ? ಸುತ್ತಮುತ್ತ ಮನೆ ಮಠಗಳು ಹೊತ್ತಿಕೊಂಡು ಉರಿಯುವಲ್ಲಿ, ಸೋತು ಮೂಕವಾದ ಬದುಕು ನಿಟ್ಟುಸಿರೊಳು ತೇಲುವಲ್ಲಿ. ಸುತ್ತಮುತ್ತ ಮನೆ ಮಠಗಳು ಹೊತ್ತಿಕೊಂಡು ಉರಿಯುವಲ್ಲಿ, ಸೋತು ಮೂಕವಾದ ಬದುಕು ನಿಟ್ಟುಸಿರೊಳು ತೇಲುವಲ್ಲಿ, ಬರಿ ಮಾತಿನ ಜಾಲದಲ್ಲಿ ಶೋಷಣೆಗಳ ಶೂಲದಲ್ಲಿ, ಬರಿ ಮಾತಿನ ಜಾಲದಲ್ಲಿ ಶೋಷಣೆಗಳ ಶೂಲದಲ್ಲಿ, ವಂಚನೆಗಳ ಸಂಚಿನಲ್ಲಿ ಹಸಿದ ಹೊಟ್ಟೆ ನರಳುವಲ್ಲಿ, ಹಸಿದ ಹೊಟ್ಟೆ ನರಳುವಲ್ಲಿ, ಯಾವ ಹಾಡ ಹಾಡಲಿ, ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ?
ಉರಿವ ಕಣ್ಣ ಚಿತೆಗಳಲ್ಲಿ ಇರುವ ಕನಸು ಸೀಯುವಲ್ಲಿ, ಹೊಗೆ ಬೆಂಕಿಯ ಕಾರುವಲ್ಲಿ, ಬೆಳಕಿಲ್ಲದ ದಾರಿಯಲ್ಲಿ. ಓ ಉರಿವ ಕಣ್ಣ ಚಿತೆಗಳಲ್ಲಿ ಇರುವ ಕನಸು ಸೀಯುವಲ್ಲಿ, ಎದೆ ಎದೆಗಳ ಜ್ವಾಲಾಮುಖಿ ಹೊಗೆ ಬೆಂಕಿಯ ಕಾರುವಲ್ಲಿ, ಬೆಳಕಿಲ್ಲದ ದಾರಿಯಲ್ಲಿ, ಪಾಳುಗುಡಿಯ ಸಾಲಿನಲ್ಲಿ, ಬೆಳಕಿಲ್ಲದ ದಾರಿಯಲ್ಲಿ, ಪಾಳುಗುಡಿಯ ಸಾಲಿನಲ್ಲಿ, ಬಿರುಗಾಳಿಯ ಬೀಡಿನಲ್ಲಿ, ಕುರುಡು ಪಯಣ ಸಾಗುವಲ್ಲಿ, ಕುರುಡು ಪಯಣ ಸಾಗುವಲ್ಲಿ, ಯಾವ ಹಾಡ ಹಾಡಲಿ, ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ, ಯಾವ ಹಾಡ ಹಾಡಲಿ, ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ, ನೆಮ್ಮದಿಯನ್ನು ನೀಡಲಿ, ನೆಮ್ಮದಿಯನ್ನು ನೀಡಲಿ.
ಭಾಳ ಸೊಗಸಾಗಿ ಹಾಡಿದ್ರಿ. ಇದು ಸಂಯೋಜನೆ?
ಇದು ನಾನೇ ಸರ್, ರಾಗ ಸಂಯೋಜನೆ ನಾನೇ ಮಾಡಿದ್ದು.
ಓಹೋ, ಭಾಳ ಸೊಗಸಾಗಿ ಮಾಡಿದ್ರಿ ರಾಗ ಸಂಯೋಜನೆ.
Thank you, ಧನ್ಯವಾದಗಳು ಸರ್.
ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ನಿಮ್ಮ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.